ನಮಸ್ಕಾರ ಸ್ನೇಹಿತರೇ, ನಮ್ಮ ರಿಯಲ್ ಎಸ್ಟೇಟ್ ಚಾನೆಲ್ಗೆ ಸ್ವಾಗತ. ಇಂದು ನಾನು ವಿಶಾಲವಾದ ಮಲಗುವ ಕೋಣೆ ಸ್ವತಂತ್ರ ಮನೆಯ ಬಗ್ಗೆ ವಿವರಿಸಲಿದ್ದೇನೆ. ಇದು ಗೇಟೆಡ್ ಕಮ್ಯುನಿಟಿ ಹೌಸ್ ಆಗಿದ್ದು, ಮಾರಾಟಕ್ಕೆ ಬಂದಿದೆ. ಸ್ನೇಹಿತರೇ, ದಯವಿಟ್ಟು ಮನೆಯ ಮೇಲಿನ ಹೆಚ್ಚಿನ ವಿವರಗಳಿಗಾಗಿ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ಏಕೆಂದರೆ ನೀವು ಈ ವಿಡಿಯೋವನ್ನು ಬಿಟ್ಟುಬಿಟ್ಟರೆ ನೀವು ಯಾವುದೇ ಪ್ರಮುಖ ಮಾಹಿತಿಯನ್ನು ಕಳೆದುಕೊಳ್ಳಬಹುದು. ಈಗ ನಾವು ಮನೆಯ ಪಾರ್ಕಿಂಗ್ ಪ್ರದೇಶವನ್ನು ನೋಡೋಣ. ಇದು ಪಾರ್ಕಿಂಗ್ ಪ್ರದೇಶ. ಈ ಪಾರ್ಕಿಂಗ್ ಪ್ರದೇಶದಲ್ಲಿ ನೀವು ಒಂದು ಬೈಕು ಮತ್ತು ಒಂದು ಕಾರನ್ನು ಸುಲಭವಾಗಿ ನಿಲ್ಲಿಸಬಹುದು. ಈಗ ನಾವು ಮನೆಯ ಒಳ ನೋಟವನ್ನು ನೋಡೋಣ. ಇದು ಸುಂದರವಾದ ಸುಳ್ಳು ಸೀಲಿಂಗ್ ಮತ್ತು ಗುಣಮಟ್ಟದ ಮಾರ್ಬಲ್ ಫಿನಿಶಿಂಗ್ನೊಂದಿಗೆ ವಿಶಾಲವಾದ ಹಾಲ್ ವೀಕ್ಷಣೆಯಾಗಿದೆ. ಹಾಲ್ ಮಾತ್ರವಲ್ಲ, ಎಲ್ಲಾ ಮಲಗುವ ಕೋಣೆಗಳು ಸಹ ಬಹಳ ವಿಶಾಲವಾಗಿವೆ. ಈಗ ನಾವು ಮಾಸ್ಟರ್ ಬೆಡ್ರೂಮ್ ಅನ್ನು ನೋಡೋಣ. ಇದು ಲಗತ್ತಿಸಲಾದ ವಾಶ್ರೂಮ್ನೊಂದಿಗೆ ವಿಶಾಲವಾದ ಮಾಸ್ಟರ್ ಬೆಡ್ರೂಮ್ ಆಗಿದೆ. ನಿಮಗೆ ಅಗತ್ಯವಿರುವಲ್ಲಿ ಕಪಾಟುಗಳು ಮತ್ತು ಚರಣಿಗೆಗಳನ್ನು ಒದಗಿಸಲಾಗುತ್ತದೆ ಮತ್ತು ವಾತಾಯನ ಉದ್ದೇಶಕ್ಕಾಗಿ ನಿಮಗೆ ಕಿಟಕಿಗಳನ್ನು ಸಹ ಒದಗಿಸಲಾಗುತ್ತದೆ. ಇದು ಸುಂದರವಾದ ಬಿಲ್ಡರ್ ಕನ್ಸ್ಟ್ರಕ್ಷನ್ ಹೌಸ್ ಆಗಿದ್ದು ನೀವು ಅದನ್ನು ಕಡಿಮೆ ಬೆಲೆಗೆ ಪಡೆಯುತ್ತೀರಿ. ಈಗ ನಾವು ಅಡಿಗೆ ಪ್ರದೇಶವನ್ನು ನೋಡೋಣ. ಇದು ವಿಶಾಲವಾದ ಅಡಿಗೆ ಪ್ರದೇಶವಾಗಿದೆ. ಅಗತ್ಯವಿರುವಲ್ಲೆಲ್ಲ ನಿಮಗೆ ಕಪಾಟುಗಳು ಮತ್ತು ಚರಣಿಗೆಗಳನ್ನು ಒದಗಿಸಲಾಗುತ್ತದೆ. ಅಡಿಗೆ ಪ್ರದೇಶದ ಎದುರು ನಿಮಗೆ ದೊಡ್ಡ ಅಂತರವನ್ನು ಒದಗಿಸಲಾಗಿದೆ ಮತ್ತು ನೀವು ಈ ಅಂತರವನ್ನು ಊಟದ ಅಂತರವಾಗಿ ಬಳಸಬಹುದು. ಇದು ಏಕಮಾಲೀಕ ಬಿಲ್ಡರ್ ನಿರ್ಮಾಣ ಮನೆ. ಈ ಮನೆಗೆ ಎಲ್ಲಾ ಕಾಗದದ ಕೆಲಸಗಳು ತುಂಬಾ ಸ್ಪಷ್ಟವಾಗಿವೆ. ನಾವು ನಮ್ಮ ಕಡೆಯಿಂದ ಎಲ್ಲಾ ಕಾಗದದ ಕೆಲಸಗಳನ್ನು ಪರಿಶೀಲಿಸಿದ್ದೇವೆ ಮತ್ತು ನಂತರ ನಾವು ಈ ಚಾನಲ್ನಲ್ಲಿ ಪೋಸ್ಟ್ ಮಾಡುತ್ತಿದ್ದೇವೆ. ನೀವೆಲ್ಲರೂ ಈ ಮನೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಇಷ್ಟಪಡಲು ಮರೆಯದಿರಿ, ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ.